ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಒಂದು ರೋಚಕವಾದಂಥ ಕೋರ್ಟ್ ಕೇಸು ಮತ್ತು ಅದರ ತೀರ್ಪನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೀನಿ. ಬಹುಶಃ ನಿಮಗೆ ನೆನಪಿದೆ ಅನ್ಕೋತೀನಿ, 2020ರಲ್ಲಿ ನಡೆದಂಥ ದಿಲ್ಲಿಯ ದಂಗೆ, ಅಲ್ಲಿಯ ಇಂಟೆಲಿಜೆನ್ಸ್ ಬ್ಯೂರೋ ಅಧಿಕಾರಿ ಅಂಕಿತ್ ಶರ್ಮಾ ಅವರನ್ನು ಸುಮಾರು 400 ಸಲ ಚಾಕುವಿನಿಂದ ಇರಿದು ಅವರನ್ನು ತುಂಡು ತುಂಡು ಮಾಡಿ ಒಂದು ಕಡೆ ಕೈ ಒಂದು ಕಡೆ ಕಾಲು ಹಾಕಿ ಗಟರ್ನಲ್ಲಿ ಬೀಸಾಕಿದಂಥ ಘಟನೆಗೆ ಕಾರಣೀಭೂತನಾದ ವ್ಯಕ್ತಿಯ ಜಾಮೀನಿನ ಅರ್ಜಿಯ ಕುರಿತಾದಂಥ ವಿಚಾರಣೆ. ಹೆಸರು ತಾಹಿರ್ ಹುಸೇನ್. ಈತ AIMIMನ ಈಗಿನ ಅಸಾದುದ್ದೀನ್ ಓವೈಸಿಯ ಪಕ್ಷದ ಈಗಿನ ಅಭ್ಯರ್ಥಿ ವಿಧಾನಸಭಾ ಚುನಾವಣೆಯಲ್ಲಿ, ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ. ಈತ ಪ್ರಚಾರಕ್ಕೆ ಅನುಮತಿಯನ್ನು ಕೇಳಿ ಇಂಟೀರಿಯಂ ಬೇಲ್ಗೆ ಅಪ್ಲೈ ಮಾಡಿದ್ದಾನೆ ಸುಪ್ರೀಂ ಕೋರ್ಟ್ನಲ್ಲಿ. ಹೈಕೋರ್ಟ್ನಲ್ಲಿ ನಾಮಿನೇಷನ್ಗೆ ಅನುಮತಿಯನ್ನು ಕೊಡಲಾಗಿತ್ತು, ಆದರೆ ಜಾಮೀನನ್ನು ಈತನಿಗೆ ಕೊಟ್ಟಿರಲಿಲ್ಲ. ಅದಾದಮೇಲೆ ಈತ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾನೆ. ಭಾರತ ದೇಶದಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಅಂದರೆ ತೀರಾ ಅಂದರೆ ತೀರಾ ಆಗ್ಬಿಟ್ಟಿದೆ. ಎಲ್ಲ ವಿಷಯಕ್ಕೂ ನಾವು ಸುಪ್ರೀಂ ಕೋರ್ಟ್ ಹೋಗುವಂಥ ಒಂದು ಪರಂಪರೆ ಹೊಸದಾಗಿ ಶುರುವಾಗಿದೆ. ಮುಂಚೆ ಒಬ್ಬ ವ್ಯಕ್ತಿ ಹೈಕೋರ್ಟ್ ಹೋಗ್ತಾನೆ ಅಂದರೆ ಭಾಳ ದೊಡ್ಡ ವಿಷಯ ಅಂತ ಪರಿಭಾವಿಸ್ತಾ ಇತ್ತು. ಏನು ಹೈಕೋರ್ಟ್ ಹೋಗ್ತಾರಂತಲ್ರಿ, ಕೇಸು ಹೈಕೋರ್ಟಿಗೆ ತೊಗೊಂಡು ಹೋಗಿದ್ದಾರೆ, ಎಲ್ಲೇ ಬೆಂಗಳೂರು ಹೋಗಲಿಕ್ಕೆ. ಈಗ ದಿಲ್ಲಿ ಅನ್ನೋದು ಚಿಲ್ಲರೆ ಆಗಿ ಕೂತ್ಬಿಟ್ಟಿದೆ. ಯಾವ ಕೇಸ್ ತೊಗೊಂಡಿದ್ರು ಸುಪ್ರೀಂ ಕೋರ್ಟಲ್ಲೇ ಆರ್ಗ್ಯುಮೆಂಟ್. ಯಾವುದೇ ಪ್ರಕರಣ ಇರಲಿ, ಸಣ್ಣಾತಿ ಸಣ್ಣ ಪ್ರಕರಣದಿಂದ ಹಿಡಿದು ಕ್ಷುಲ್ಲಕಾತಿ ಕ್ಷುಲ್ಲಕ ವಿಚಾರದಿಂದ ಹಿಡಿದು ಸುಪ್ರೀಂ ಕೋರ್ಟಿನ ತೀರ್ಪಿಗಾಗಿ ಈ ದೇಶದ ಜನ ಕಾಯ್ತಾ ಇದ್ದಾರೆ. ಅದರಲ್ಲಿಯೂ ಇಂಥವ್ರು ವಿಶೇಷವಾಗಿ ತಾಹಿರ್ ಹುಸೇನ್ ಥರದವರು. ಈತ ದಂಗೆಕೋರ ಮಾತ್ರ ಅಲ್ಲ, ಮಾಸ್ಟರ್ ಮೈಂಡ್ ಮಾತ್ರ ಅಲ್ಲ, ದಿಲ್ಲಿಯ ದಂಗೆಗೆ ಕಾರಣೀಭೂತ ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ಎಲ್ಲ ಕೋರ್ಟ್ಗಳಲ್ಲಿ, session court, magistrate court, district court, high court ಎಲ್ಲ ಕಡೆ ಜಾಮೀನು ಅವನಿಗೆ ನಿರಾಕರಿಸಲಾಗಿದೆ. ಅಷ್ಟೇ ಅಲ್ಲ, ಸ್ಪಷ್ಟವಾಗಿ ಹೇಳ್ತಾರೆ, ಇವನ್ ಮೇಲೆ ಚಾರ್ಜಸ್ಸು ಫ್ರೇಮ್ ಆಗಿ ಹೋಗಿದೆ. ಸ್ವತಃ ಜಡ್ಜ್ ಹೇಳ್ತಾರೆ, ಮೇಲ್ನೋಟಕ್ಕೆ ನೀವೊಬ್ಬ ದಂಗೆಕೋರ, ಕೇವಲ ಸಂಚು ಮಾಡಿದವನಲ್ಲ, ನೀನು ಮೇಲ್ನೋಟಕ್ಕೆ ದಂಗೆಕೋರ ಆಗಿರೋದರಿಂದಾಗಿ ನಿನಗೆ ಜಾಮೀನನ್ನು ನಿರಾಕರಿಸಲಾಗ್ತದೆ ಅಂತ ಸ್ಪಷ್ಟವಾಗಿ ಹೈಕೋರ್ಟ್ನಲ್ಲಿ ಹೇಳಲಾಗಿದೆ ತೀರ್ಪಿಗೆ. ಆದರೆ ಈತ ಸುಪ್ರೀಂ ಕೋರ್ಟ್ ಹೋಗ್ತಾನೆ. ಈತ ಯಾವ ರೀತಿಯದಾದಂಥ ದಿಲ್ಲಿಯ ದಂಗೆಯನ್ನು ಪ್ಲಾನ್ ಮಾಡಿದ್ದ ಅಂದ್ರೆ, 15 ದಿವಸದ ಮುಂಚೆ ಅಲ್ಲಿರುವಂಥ ಎಲ್ಲ ಮನೆಗಳ ಮೇಲೆ, ಬಾಂಧವರ ಮನೆಗಳ ಮೇಲೆ ಕಲ್ಲುಗಳನ್ನು ಸ್ಟಾಕ್ ಮಾಡಿಡೋದು, ಗುಲೇಲುಗಳನ್ನು ಹೊಡೆಯೋದು. ಗುಲೇಲು ಅಂತ ಮುಂಚೆ ಇರ್ತಿದ್ದು, ನಿಮಗೆ ನೆನಪಿದೆ ಇಲ್ಲೋ ಗೊತ್ತಿಲ್ಲ. ಅದರಿಂದ ಹೊಡೆದ್ರೆ ಸೀದಾ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಿ ಕಲ್ಲು ಏನಿದೆ ಅದು ಬೀಳುತ್ತೆ. ಪೆಟ್ರೋಲ್ ಬಾಂಬ್ಗಳ ಶೇಖರಣೆ ಮಾಡಿಟ್ಟಿದ್ದ, ಕೊಲೆಗಳನ್ನು ಮಾಡಿಸಿದ. ಎಂಥ ರಾಕ್ಷಸ ಅಂದರೆ ಈತ ಇಡೀ ದಿಲ್ಲಿಯ ದಂಗೆಯ ಮೂಲ ಕಾರಣೀಭೂತ ಮತ್ತು ಕೋಮುದ್ವೇಷವನ್ನು ಹೆಚ್ಚಿಸುವುದರಲ್ಲಿ ನಿಷ್ಣಾತ ಈತ. ಹೀಗಾಗಿ 2020ರಿಂದ ಜೈಲಲ್ಲಿದ್ದಾನೆ. ಇನ್ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ಗಳಿದ್ದಾವೆ, ಒಂದಲ್ಲ ಎರಡಲ್ಲ ಹತ್ತಾರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಬೇಕಾದಂಥ ಮನುಷ್ಯ. ಈತನ ಇಂಟೀರಿಯಂ ಬೇಲ್ ಅಪ್ಲಿಕೇಶನ್ ಬರುತ್ತೆ ದ್ವಿಸದಸ್ಯ ಪೀಠದಲ್ಲಿ. ಜಡ್ಜ್ ಇರ್ತಾರೆ Pankaj Mittal, honourable justice Pankaj Mittal ಮತ್ತು ಅಹಸಾಸುದ್ದೀನ್ ಅಮಾನುಲ್ಲಾ ಅಂತೇಳಿ ಇಬ್ಬರು ಜಡ್ಜ್ ಬೆಂಚಿಗೆ ಬರುತ್ತೆ. ಬಂದ ತಕ್ಷಣ ಪಂಕಜ್ ಮಿತ್ತಲ್ ಅವರು ಹೇಳ್ತಾರೆ, ಮೊದಲನೇದಾಗಿ ಚುನಾವಣೆಗೆ ಸ್ಪರ್ಧಿಸುವುದು ಮೂಲಭೂತ ಹಕ್ಕಲ್ಲ, it is not a fundamental right. ಇನ್ನು ಚುನಾವಣೆ ಪ್ರಚಾರ ಮಾಡೋದು ಕೂಡ ಅದು ಮೂಲಭೂತ ಹಕ್ಕಾಗಿ ಪರಿಣಮಿಸಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ದಂಗೆಕೋರ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇ ಆದರೆ ಆತನ ಮೇಲಿರುವಂಥ ಮೊಕದ್ದಮೆಗೆ ಸಂಬಂಧಪಟ್ಟ ಹಾಗೆ ಬೇರೆದವರ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ. ಈತ ಮುಸ್ತಫಾಬಾದ್ ಅನ್ನುವಂಥ ದಿಲ್ಲಿಯ ವಿಧಾನಸಭಾ ಕ್ಷೇತ್ರದಿಂದ AIMIMನಿಂದ ಸ್ಪರ್ಧೆಗೆ ನಿಲ್ಲಿಸಿರೋದು. ಹಾಗೆ ನಿಲ್ಲುವ ಮೂಲಕ, ಅಲ್ಲಿ ಪ್ರಚಾರ ಮಾಡುವ ಮೂಲಕ ಅಲ್ಲಿಯ ಸಾಕ್ಷಿಗಳ ಮೇಲೆ ಈತ ಪ್ರಭಾವವನ್ನು ಬೀರ್ತಾನೆ. ಯಾವಾಗ ಇದು ಮೂಲಭೂತ ಹಕ್ಕು ಅಲ್ಲ ಅಂತ ಆಗತ್ತೋ ಆವಾಗ ಈತನಿಗೆ ಜಾಮೀನು ಕೊಡುವ ಪ್ರಶ್ನೆಯೇ ಬರೋದಿಲ್ಲ. ಒಂದು ವೇಳೆ ಈ ರೀತಿ ಜಾಮೀನನ್ನು ಕೊಟ್ಟದ್ದೇ ಆತಾದರೆ ಫ್ಲಡ್ ಗೇಟ್ ಓಪನ್ ಮಾಡಿದ ಹಾಗೆ ಆಗತ್ತೆ. ಈ ದೇಶದಲ್ಲಿ ವರ್ಷದ ಪೂರ್ತಿ ಒಂದಿಲ್ಲ ಒಂದು ಚುನಾವಣೆ ನಡೀತಾ ಇರ್ತವೆ, ಪಂಡೋರಾ ಬಾಕ್ಸ್ ತೆಗೆದ ಹಾಗಾಗತ್ತೆ. ಯಾವುದೇ ವ್ಯಕ್ತಿ ಇದನ್ನೇ ಆಧಾರವಾಗಿಟ್ಕೊಂಡು ಎಲ್ಲರೂ ನಾನು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದೇನೆ, ನನಗೆ ನಾಮಿನೇಷನ್ಗೆ ಅವಕಾಶ ಕೊಡಿ, ನನಗೆ ಪ್ರಚಾರಕ್ಕೆ ಅವಕಾಶ ಕೊಡಿ ಅಂತ ಎಲ್ಲರೂ ಕೇಳಲಿಕ್ಕೆ ಶುರು ಮಾಡ್ತಾರೆ ಅಂತ ಸ್ಪಷ್ಟವಾಗಿ ಆನರಬಲ್ JusticePankajMittal ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ, ತೀರ್ಪನ್ನು ಹೇಳ್ತಾರೆ. ಆದರೆ ಪಕ್ಕದಲ್ಲಿದ್ದಂಥ ಅಹಸಾಸುದ್ದೀನ್ ಅಮಾನುಲ್ಲಾ ಅವರು ಹೇಳ್ತಾರೆ, ಒಬ್ಬ ವ್ಯಕ್ತಿಯ ಅಪರಾಧದ ತೀಕ್ಷ್ಣತೆಯ ಆಧಾರದ ಮೇಲೆ, ಅಂದರೆ ಅವನು ಎಷ್ಟು ಗಾಢವಾದಂಥ ಕ್ರೈಮ್ ಮಾಡಿದಾನ ಅನ್ನೋದ್ರ ಮೇಲೆ ಆತನ ಜಾಮೀನು ನಿರ್ಭರಗೊಳ್ಳೋದಿಲ್ಲ, ಆದ್ದರಿಂದ ಈತನಿಗೆ ಜಾಮೀನನ್ನು ಕೊಡಬಹುದು, ಆತನಿಗೆ ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಯಾವಾಗ ಇದು ಸ್ಪ್ಲಿಟ್ ಜಡ್ಜ್ಮೆಂಟ್ ಆಗುತ್ತೋ ಆವಾಗ ರೆಫರ್ ಆಗತ್ತೆ ಆನರೇಬಲ್ ಚೀಫ್ JusticeSanjivKhanna ಅವ್ರ ಬಳಿ. ಆನರೇಬಲ್ ಚೀಫ್ JusticeSanjivKhanna ಅವರ ಇತಿಹಾಸ ನಿಮ್ಗೆ ಗೊತ್ತಿದ್ದದ್ದೇ ಇದೆ. ಯಾವ ಅರವಿಂದ್ ಕೇಜ್ರಿವಾಲ್ ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ಬೇಲ್ ಪ್ಲೀಗೆ ಅಪ್ಲೈನೇ ಮಾಡಿರೋದಿಲ್ವೋ, ನನ್ನ ಮೇಲೆ ಹಾಕಿರುವ ಕೇಸು ಸಂವಿಧಾನಾತ್ಮಕವಾಗಿಲ್ಲ ಅಂತ ಆತನ ವಕೀಲರು ಹೋರಾಟ ಮಾಡ್ತಿರ್ತಾರೆ, ಅಭಿಷೇಕ್ ಮನು ಸಿಂಘ್ವಿ. ಅವಾಗ ಇದ್ದಕ್ಕಿದ್ದ ಹಾಗೆ ಬೆಂಚ್ನಲ್ಲಿದ್ದಂಥ ಸಂಜೀವ್ ಖನ್ನಾ ಅವ್ರ ಬೆಂಚಿಗೆ ಬಂದಿರುತ್ತೆ ಇದು. ಬಂದ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇದು ಸಂವಿಧಾನಾತ್ಮಕ ಹೌದಾ ಅಲ್ವಾ ಅಂತ ತೀರ್ಮಾನ ಮಾಡಲಿಕ್ಕೆ ತುಂಬ ಸಮಯ ಹಿಡಿಯತ್ತೆ, ಈಗಲೇ ಚುನಾವಣೆ ನಡೀತಾ ಇದೆ, ಆದ್ದರಿಂದ ಮೊದಲು ಈತನಿಗೆ ಜಾಮೀನನ್ನು ಕೊಟ್ಬಿಡೋಣ ಅಂತ ಆತ ಪ್ರೇಯರ್ ಮಾಡ್ಕೊಳ್ಳದೆ ಹೋದರು, ಪ್ರೇ ಮಾಡದೆ ಹೋದರು ಆನರಬಲ್ ಜಸ್ಟಿಸ್ಗೆ, ಆತನಿಗೆ ಜಾಮೀನನ್ನು ಕೊಡಲಾಗತ್ತೆ ಅರವಿಂದ್ ಕೇಜ್ರಿವಾಲ್ಗೆ. ಅದನ್ನೇ ಇವತ್ತು ಇಲ್ಲಿ ರೆಫರ್ ಮಾಡ್ತಾ ಇರೋದು ಈ ತಾಹಿರ್ ಹುಸೇನ್ ಪ್ರಕರಣದಲ್ಲಿ, ಅದನ್ನೇ ಇವತ್ತು ರೆಫರ್ ಮಾಡ್ತಾ ಇರೋದು. ಏನಂತಂದರೆ, ಅರವಿಂದ್ ಕೇಜ್ರಿವಾಲ್ಗೆ ಅವತ್ತು ನೀವು ಪ್ರಚಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ನಮ್ಮ ಕಕ್ಷಿದಾರರಿಗೂ ಅವಕಾಶ ಕೊಡಿ. ಸಂಜೀವ್ ಖನ್ನಾ ಅವರು ಹಾಗೆ ಜಾಮೀನು ಕೊಟ್ಟಾದಮೇಲೆ, ಆ ಜಾಮೀನು ಅವಧಿ ಮುಗಿದ್ಮೇಲೆ, ಇಂಟೀರಿಯಂ ಬೇಲ್ ಕೊಟ್ಟಾದ್ಮೇಲೆ ಮತ್ತೆ ವಾಪಸ್ ಜೈಲಿಗೆ ಬರಬೇಕಾಗತ್ತೆ ಅರವಿಂದ್ ಕೇಜ್ರಿವಾಲ್. ಅದಾದಮೇಲೆ ಮತ್ತೆ ಆರ್ಗ್ಯುಮೆಂಟ್ ನಡೆಯುತ್ತೆ. ಆರ್ಗ್ಯುಮೆಂಟ್ ನಡೆದ ಮೇಲೆ ಮತ್ತೆ ಅದೇ ಸಂಜೀವ್ ಖನ್ನಾ ಅವರು ಈತನಿಗೆ ಜಾಮೀನನ್ನು ಕೊಟ್ಟು ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಿಡುಗಡೆ ಮಾಡ್ತಾರೆ. ಈಗ ಅವರೇ ಈಗ ಚೀಫ್ ಜಸ್ಟಿಸ್ ಇದ್ದಾರೆ. ಚೀಫ್ ಜಸ್ಟಿಸ್ ಇದ್ದವರ ಕೋರ್ಟ್ಗೆ ಬಾಲ್ ಹೋಗಿ ಬಿದ್ದಿದೆ ಈ ಪ್ರಕರಣ, ದ್ವಿಸದಸ್ಯ ಪೀಠದ ಪ್ರಕರಣ. ಒಬ್ಬ ಜಡ್ಜು ಈತನಿಗೆ ಜಾಮೀನು ಕೊಡಬಾರ್ದು, ಈತ ಕ್ರಿಮಿನಲ್ಲಾತಿ ಕ್ರಿಮಿನಲ್, ಈತ ಸಾಕ್ಷ್ಯಾಧಾರಗಳ ಮೇಲೆ ಸಾಕ್ಷ್ಯಾಧಾರ ನಾಶ ಮಾಡ್ತಾನೆ ಮತ್ತು ಈತ ಸಮಾಜಕ್ಕೆ ಯೋಗ್ಯ ಅಲ್ಲ, ಈತನ ಮೇಲೆ ಚಾರ್ಜಸ್ ಫ್ರೇಮ್ ಆಗಿರೋದ್ರಿಂದ ಈತ ಜೈಲಿನಲ್ಲಿರೋದು ಯೋಗ್ಯ ಇವನು ಅಂತ ಸೆಕ್ಷನ್ ಹೇಳ್ತಾರೆ. ಸೆಕ್ಷನ್ 62(5) ಪ್ರಕಾರ, ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಪ್ರಕಾರ ಒಬ್ಬ ವ್ಯಕ್ತಿ ಪೊಲೀಸ್ ಕಸ್ಟಡಿಯಲ್ಲಿದ್ದಂಥ, ಲಾ ಕಸ್ಟಡಿಯಲ್ಲಿದ್ದ ಸಂದರ್ಭದಲ್ಲಿ ಆತನಿಗೆ ಹೊರಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತಿರುವುದನ್ನು ರೆಫರ್ ಮಾಡ್ತಾರೆ ಪಂಕಜ್ ಮಿತ್ತಲ್ ಅವರು. ಅಸಾದುದ್ದೀನ್ ಅವರು ಇವರಿಗೆ ಜಾಮೀನು ಕೊಡಬೇಕು ಅಂತ ಹೇಳ್ತಾರೆ. ಈಗ ಸಂಜೀವ್ ಖನ್ನಾ ಅವರು ಇದಕ್ಕಿಂತ ದೊಡ್ಡ ಬೆಂಚನ್ನು, ತ್ರಿಸದಸ್ಯ ಪೀಠವನ್ನು ಕಾನ್ಸ್ಟಿಟ್ಯೂಟ್ ಮಾಡಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಅಲ್ಲೇನಾಗತ್ತೆ ಕಾದ್ ನೋಡೋಣ. ಚುನಾವಣೆ ಬೇರೆ ಹತ್ತಿರ ಇದೆ. ಫೆಬ್ರವರಿ 5ನೇ ತಾರೀಕು ಮತದಾನ, 8ನೇ ತಾರೀಕು ಫಲಿತಾಂಶ ಬರ್ತದೆ. ಇದೇ ಸಂದರ್ಭದಲ್ಲಿ ಇಂಥದೇ ಇನ್ನೊಂದು ಪ್ರಕರಣವನ್ನು ನಿಮ್ಗೆ ಹೇಳ್ಬೇಕು. ಅದೇನಪ್ಪ ಅಂದರೆ, ರಾಜಸ್ಥಾನದ ಚಿತ್ತೋರ್ಗಢ್ನಲ್ಲಿ ನಡೆದಂಥ ಪ್ರಕರಣ. ಒಂದು ಹಿಂದೂಗಳ ಶೋಭಾಯಾತ್ರೆ ನಡೀತಾ ಇರುತ್ತೆ. ಇದ್ದಕ್ಕಿದ್ದಾಗಿ ಇದನ್ನು ನೋಡಿದ ಕೂಡಲೇ ಸಹಿಸ್ಲಿಕ್ಕಾಗಲ್ಲ ಬಾಂಧವರಿಗೆ. ಕಲ್ಲು ತೂರಾಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕಲ್ಲು ತೂರಾಟ ಮಾಡಿದ ತಕ್ಷಣ ಒಬ್ಬ ಅದರಲ್ಲಿ ಅಸುನೀಗಿ ಬಿಡ್ತಾನೆ. ಅವನ ತಲೆಗೆ ಇಲ್ಲಿ ಟೆಂಪಲ್ಗೆ ಕಲ್ಲು ಬೀಳ್ತದೆ. ಕಲ್ಲು ಬಿದ್ದ ತಕ್ಷಣ ಅಲ್ಲೇ ಕುಸಿದು ಬಿಡ್ತಾನೆ. ಕುಸಿದು ಬಿದ್ದ ತಕ್ಷಣ ಆತನ ಸಾವಾಗಿಬಿಡುತ್ತೆ. 12 ಜನ ಗಾಯಾಳುಗಳಾಗ್ತಾರೆ. ಅವ್ರನ್ನೆಲ್ಲ ಆಸ್ಪತ್ರೆಗೆ ಸೇರಿಸಲಾಗತ್ತೆ. ಇದರಲ್ಲಿ ಯಾರ್ಯಾರು ಕಲ್ಲು ತೂರಾಟ ಮಾಡಿದಾರೋ ಆ 18 ಜನರನ್ನು ಜೈಲಿಗೆ ಕಳಿಸಲಾಗುತ್ತೆ. ಅಲ್ಲಿ ಜಸ್ಟಿಸ್ ಫರ್ಜಾನ್ ಅಲಿ ಅಂತೇಳಿ ಹೈಕೋರ್ಟ್ ಜಡ್ಜ್, ರಾಜಸ್ಥಾನ ಹೈಕೋರ್ಟ್ನ ಜಡ್ಜ್ ಆನರಬಲ್ ಜಸ್ಟಿಸ್ ಫರ್ಜಾನ್ ಅಲಿ ಅವರ ಬೆಂಚ್ಗೆ ಈ ಪ್ರಕರಣ ಹೋಗುತ್ತೆ. ಈ ರೀತಿ ಕಲ್ಲು ತೂರಾಟ ಆಗತ್ತೆ, ಶೋಭಾಯಾತ್ರೆ ನಡೆಸುವಾಗ ಒಬ್ಬ ಅಸುನೀಗಿ ಬಿಡ್ತಾನೆ, ಇನ್ನು ಉಳಿದವರು ಭಾಳಷ್ಟು ಜನ ಗಾಯಾಳುಗಳಾಗ್ತಾರೆ, ಅವ್ರನ್ನೆಲ್ಲ ಆಸ್ಪತ್ರೆಗೆ ಸೇರಿಸಲಾಯಿತು ಅಂತ ಎಲ್ಲ ದಾಖಲೆಗಳು ಸಾಕ್ಷ್ಯಗಳನ್ನು ಕೊಡಲಾಗತ್ತೆ. ಅವಾಗ ಆನರೇಬಲ್ ಜಸ್ಟಿಸ್ ಫರ್ಜಾನ್ ಅಲಿ ಹೇಳ್ತಾರೆ, ಅಷ್ಟೊತ್ತಿಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿರುತ್ತೆ. ಯಾವ ಹಿಂದೂ ಕಾರ್ಯಕರ್ತನ ಸಾವಾಗಿರುತ್ತೋ ಆತನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇರೆ ಅದ್ರ ಜೊತೆ ಅಂಟಿಸಲಾಗಿರುತ್ತೆ ಸಾಕ್ಷಿಯಾಗಿ. ಅದರಲ್ಲಿ ಕಲ್ಲು ಬಡಿದು ಈತನ ಸಾವಾಗಿದೆ ಅಂತಲೇ ರಿಪೋರ್ಟ್ ಬಂದಿರುತ್ತೆ. ಜಸ್ಟಿಸ್ ಫರ್ಜಾನ್ ಅಲ್ಲಿ ಹೇಳ್ತಾರೆ, ಆತ ಹೃದಯಾಘಾತದಿಂದ ಯಾಕೆ ಸತ್ತಿರಬಾರದು, ಹಾಗೂ ಸತ್ತಿರುವ ಸಾಧ್ಯತೆ ಇದೆ, ಆದ್ದರಿಂದ ಅಲ್ಲಿ ಬಂದಂಥ ದಂಗೆಕೋರರು ಯಾರು ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೋ ಅವರಿಗೆ ನಾನು ಜಾಮೀನನ್ನು ಕೊಡ್ತೀನಿ. ಮುಂದೆ ಈ ಫರ್ಜಾನ್ ಅಲಿ ಅವರು ವಕ್ಫ್ ಬೋರ್ಡ್ ವಕೀಲರಾಗಿರ್ತಾರೆ. ಅದಾದಮೇಲೆ ಅವರು ಅಡ್ವೊಕೇಟ್ ಜನರಲ್ ಆಗಿರೋರು. ಆಮೇಲೆ ಅವರಿಗೆ ಕಾಂಗ್ರೆಸ್ನಿಂದ ಭಾಳಷ್ಟು ಜನರನ್ನು ಬಿಡಿಸ್ಕೊಂಬರ್ಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳಾಗ್ತವೆ. ಮುಂದೆ ಫರ್ಜಾನ್ ಅಲಿ ಅವರ ಪೇಜ್ ತೆಗೆದುಬಿಟ್ರೆ ನಿಮಗೆಲ್ಲ ಮಾಹಿತಿಗಳು ಸಿಗ್ತದೆ. ಅದನ್ನು ಹೇಳಲಿಕ್ಕೆ ಒಂದು ಸಂಚಿಕೆ ಬೇಕು, ಅಷ್ಟೆಲ್ಲ ಮಾಹಿತಿಗಳಿದ್ದಾವೆ. ಅಂದರೆ ಈ ದೇಶದಲ್ಲಿ ಜಡ್ಜ್ಗಳ ಮನಸ್ಥಿತಿಯ ಮೇಲೆ ಭಾಳಷ್ಟು ಸಲ ಅವರು ಅಂದುಕೊಳ್ಳುವ ಇಂಟರ್ಪ್ರಿಟೇಷನ್ ಮೇಲೆ ತೀರ್ಪುಗಳು ಬರ್ತವೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ನೀವು ರಾಮ ಮಂದಿರದ ಪ್ರಕರಣವನ್ನು ನೋಡಿ, 1858ರಿಂದ ಹೋರಾಟ ನಡೀತಾ ಇದ್ದದ್ದು. 1858 ಡಿಸೆಂಬರ್ 1ಕ್ಕೆ ಮೊದಲೇ ಬಾರಿಗೆ ಒಬ್ಬ ನಿಹಂಗ್ ಸಿಖ್ ಒಳಗಡೆ ಹೋಗಿ ಜೈ ಶ್ರೀರಾಮ್ ಅಂತ ಕೂಗಿ ಶುರು ಮಾಡಿದಂಥದ್ದು ಹೋರಾಟ ಶುರುವಾಗಿದ್ದು. ಅದನ್ನೇ ಈಗ ರಾಮ್ ಚಬೂತರ ಅಂತ ಹೇಳೋದು.
ಹಾಗೆ ಹೇಳಿದ ಆದ ಮೇಲೆ ಹೋರಾಟ ನಡೆಯುತ್ತೆ ನಡೆಯುತ್ತೆ, ಮುಂದೆ ನಡೆದಂಥ ವಿದ್ಯಮಾನಗಳು ನಿಮಗೆ ಗೊತ್ತಿರುವಂಥದ್ದು. ಆದರೆ ಯಾವ ಹಿಂದೂಗಳ ಮೇಲೆ ನಡೆದಂಥ ಈ ದಾಳಿಗಳು, ಆ ದಾಳಿಗೆ ಸಂಬಂಧಪಟ್ಟಂಥ ದಂಗೆಕೋರರು, ಅವರಿಗೆ ಜಾಮೀನು ಅನ್ನುವಂಥದ್ದನ್ನು ಒಂದು ಕೊಟ್ಬಿಟ್ರೆ ಈ ದೇಶದ ಕಾನೂನಿನ ಬಗ್ಗೆ ಆತನಿಗಿರುವಂಥ ಭಯ ಹೊರಟು ಹೋಗಲ್ವಾ? ಅದು ನಾನು ಕೇಳ್ತಾ ಇರುವಂಥ ಪ್ರಶ್ನೆ. ಜಡ್ಜ್ಗಳನ್ನು ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ನಾವು ಪ್ರಶ್ನೆ ಮಾಡ್ತಾ ಇರೋದು ಹೀಗೆ ಮಾಡೋದ್ರಿಂದ ಸಮಾಜದ ಮೇಲೆ ಆಗುವಂಥ ಪರಿಣಾಮ ಏನು ಅಂತ. ತಾವು ದಯವಿಟ್ಟು ತಮ್ಮ ಕಮೆಂಟನ್ನು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.